ಎನ್ ಎ ಲ್ಯಾಂಡ್ ಅನ್ನ ಕೃಷಿ ಭೂಮಿ ಅಂತ
ಮಾಡ್ಬೋದು ಅಂದೆ, ಮಾಡ್ಬೋದು ಮಾಡ್ಬೋದು ಕಾನೂನು ಪ್ರಕಾರ ಮಾಡ್ಬೋದು. ಹೆಂಗ ಅಂತ ಕೇಳಿ ಹೇಳ್ತೀನಿ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ the law. ನೋಡಿ, ಎನ್ ಎ ಈಗ ಒಂದು ಲ್ಯಾಂಡ್ ಆಗ್ತದೆ, ಎರಡು ವರ್ಷ ಒಂದು ವರ್ಷ ಹಿಂಗೆ ಕಂಡೀಷನ್ ಹಾಕಿ ಕೊಡ್ತಾರೆ. ನೀವು ಎರಡು ವರ್ಷದೊಳಗಾಗಿ ನೀವು ಈ ಥರ ನಾವು ಕಂಡೀಷನ್ ಪ್ರಕಾರ ಷರತ್ತುಗಳನ್ನು ಒಪ್ಪಿದರೆ ಮಾತ್ರ ಇದು ನಾನ್ ಅಗ್ರಿಕಲ್ಚರ್ ಇರುತ್ತೆ, ಇಲ್ಲದಿದ್ದರೆ ಮತ್ತೆ ನಾವು ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಮಾಡುವಂಥ ಅಧಿಕಾರ ಇರುತ್ತೆ. ಹೀಗಾಗಿ ಆ ಲ್ಯಾಂಡು ಡಿನೋಟಿಫೈ ಆದಮೇಲೆ ಏನು ಲ್ಯಾಂಡ್ ತಗೊಂಡಿದ್ರು ಡಿನೋಟಿಫೈ ಆದಮೇಲೆ it is again back to the as agriculture status, there is nothing wrong. ಆಮೇಲೆ ಚಾಲೆಂಜ್ ಮಾಡಬೇಕಾದ್ರೆ ಯಾರು? Not A government. Challenge ಮಾಡಬೇಕಾದವ್ರು ಮಾರಬೇಕಾದಂಥ party, ಅವ್ರು ಮಾರಿದ್ದಾರೆ. Is a it is a private property, it is not a government property. Nineteen thirty five ಕೂಡ ಲ್ಯಾಂಡು ಅಕ್ವಾ ಇದನ್ನ ಗೌರ್ಮೆಂಟ್ ಅಲಾಟ್ ಮಾಡಿಲ್ಲ, ಅದನ್ನ ಅವ್ರಿಗೆ ಯಾರಿಗೆ ನಿಂಗ ಅನ್ನೋರಿಗೆ ಆಕ್ಷನ್ನಲ್ಲಿ ತೆಗೆದುಕೊಂಡಿದ್ದಾರೆ. ಹೀಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಚರ್ಚೆ ನಡೀತಿದ್ರೆ ನಡೀಲಿ.
ಅಲ್ಲ ಸರ್, ರಾಜ್ಯಪಾಲರಿಗೆ ಇದೆಲ್ಲ ಗೊತ್ತಾಗಿಲ್ವಾ?
ನಂದೇ ನೋಡಿ, ರಾಜ್ಯಪಾಲರಿಗೆ ಒತ್ತಡ ಇದೆ, ರಾಜ್ಯಪಾಲರಿಗೆ ಗೊತ್ತಿದೆ ಇದು ನಾನು ಮಾಡ್ತಾ ಇರೋದು ತಪ್ಪು ಅಂತ ರಾಜ್ಯಪಾಲರಿಗೆ ಗೊತ್ತಿದ್ದು ಅವ್ರು ತಪ್ಪು ಮಾಡ್ತಾ ಇದ್ದಾರೆ. ನಾಳೆ ಕೋರ್ಟಲ್ಲಿ ವಿಷಯ ಬರುತ್ತೆ ನೋಡಿ, ಕೋರ್ಟ್ ಬಹಳ ಜಾಣ್ಮೆ ನಡೆ ತೋರಿಸಿದ್ದಾರೆ.
ಯಾರು ಒತ್ತಡ ಒತ್ತಡ ಯಾರು ಹಾಕ್ ಒತ್ತಡ ಯಾರು ಹಾಕಿದ್ರು?
ಟ್ವೆಂಟಿ ನೈನ್ ಯಾರು ಹಾಕಿರ್ತಾರೆ? ಕೇಂದ್ರ ಸರ್ಕಾರ ಹಾಕಿರ್ತದೆ, ಬಿಜೆಪಿ ಪಾರ್ಟಿಯವ್ರು ಹಾಕಿರ್ತಾರೆ.
ಸರ್, ನಿಮ್ಮ ಸರ್ಕಾರ
it's ಆಬ್ವಿಯಸ್ ಅಲ್ಲ, it is quite
sir, ಈಗ
sir ನಿಮ್ಮ ಸರ್ಕಾರ
obvious.
ಕುಮಾರಸ್ವಾಮಿ ಅವರು ಸರ್ ಕುಮಾರಸ್ವಾಮಿ
ರಾಜ್ಯಪಾಲರ ಮೇಲೆ ಕಾನೂನು ಹೋರಾಟ ಏನಾದ್ರು ಮಾಡ್ತಾ?
ತಾವು ಕಳೆದ
ಅವರು
ನಿಮ್ಮ ಸರ್ಕಾರ ಕಾನೂನು ಹೋರಾಟ ಏನಾದ್ರು ಮಾಡ್ತಾ ರಾಜ್ಯ
ಪ್ರಶ್ನೆಗೆ ಪ್ರಾಸಿಕ್ಯೂಷನ್ ಅವಕಾಶ ಕೊಡಕ್ ಬರಲ್ಲ ಅಂತ ಹೇಳಿದ್ರಿ, ಈಗ ಕೊಟ್ಟಿದ್ದಾರೆ.
ಹ್ಮ್ ಅದೇ ತಪ್ಪು ಅಂತ ಹೇಳ್ತಾ ಇದ್ದೀನಲ್ಲ ನಾನು.
ಸರ್ಕಾರ ಮೇಲೆ, ಇದು ರಾಜ್ಯಪಾಲರ ಮೇಲೆ ಸರ್?
He has no role at all under seventeen A of the anti corruption ಇದೇನು ಆ್ಯಕ್ಟ್ ಇದೆ, ಆ್ಯಕ್ಟಲ್ಲಿ ಯಾರಿಗೆ ಸೆವೆಂಟೀನ್ ಎನಲ್ಲಿ ಕೊಡೋಕ್ಕೆ ಬರುತ್ತೆ? ದಯವಿಟ್ಟು ತಾವು ಆ ಕಾನೂನನ್ನು ಓದ್ರಿ ಬೇಕಾದ್ರೆ ಅವೆಲ್ಲರೂ ರಾಜ್ಯಪಾಲರು. Seventeen A is very very clear, categorically clear. Central government ಒಂದು ಕೂಡ ಆರ್ಡರ್ ಪಾಸ್ ಮಾಡಿದೆ ಅದರ ಮೇಲೆ. Only investigation officers, either police, if they asked, governor can sanction for this thing. ಹಿಂಗಾಗಿ ಅದು ಅದು ಪ್ರಯೋಜನ ಇಲ್ಲ, ಸುಮ್ಮನೆ ಒತ್ತಡ ಕೊಟ್ಟಿದ್ದಾರೆ.
ಅಲ್ಲ ಸರ್, ಗವರ್ನರ್ ಕೂಡ ಲೀಗಲ್ ಒಪಿನಿಯನ್ ತಗೊಂಡೇ ಇರ್ತೀರಿ ಅಂತ ಕೊಟ್ಟಿರುವಂತದ್ದು.
ಈ ಲೀಗಲ್ ಒಪಿನಿಯನ್ ಕೊಡುವಾಗ ಎಲ್ಲವನ್ನ ಈತ ಇಫ್ಸ್ ಅಂಡ್ ಬಟ್ಸ್ ಅಂತ ಕೊಟ್ಟಿರ್ತಾರೆ. ಆದರೆ ನನ್ನ ಪ್ರಕಾರ ಮುಖ್ಯಮಂತ್ರಿಗಳು ಯಾವುದೇ ತಪ್ಪಿಲ್ಲ ಮತ್ತು ಅವರ ಮನೆಯವ್ರದ್ದು ಯಾವುದು ತಪ್ಪಿಲ್ಲ, ಅವ್ರ ಸಂಬಂಧಿಕರು ಯಾವ ತಪ್ಪಿಲ್ಲ. It is a private property, it is not a government property. ಇಲ್ಲಿ ಯಾರು ಅದನ್ನ ಲ್ಯಾಂಡ್
ಸರ್
ಸರ್, ಇವತ್ತು
ಕಬಳಿಸಿಲ್ಲ.
ಎರಡ್ ಸಾವಿರದ ಹದಿನೈದು ಸರ್ ಎರಡ್ ಸಾವಿರದ ಹದಿನೈದರಲ್ಲಿ ಸಿ ಎಂ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ಅಕ್ರಮವಾಗಿ ಗಣಿ ಕೊಟ್ಟಿದ್ದಾರೆ, ಸಮಯ ಬಂದಾಗ ನಾನು ದಾಖಲೆ ಬಿಡುಗಡೆ
ಲೆಟರ್ನಲ್ಲಿ ಕುಮಾರ್ ಸರ್ ಲೆಟರ್ನಲ್ಲಿ
ಕೊಡ್ಲಿ, ಒಳ್ಳೇದಲ್ಲ.
ಮಾಡ್ತೇನೆ ಅಂತ ಹೇಳಿದ್ದಾರೆ.
ಕುಮಾರಸ್ವಾಮಿ ಅವ್ರು ಹೇಳ್ತಾನೆ ಇರ್ತಾರೆ, ಅವಾಗ ಅವಾಗ ಹೇಳ್ತಾನೆ ಇರ್ತಾರೆ, ಒಂದು ದಾಖಲೆ ಬಿಡುಗಡೆ ಮಾಡಿಲ್ಲ.
ಸರ್, ಈಗ ಅವರು ಪತ್ನಿ ಬರ್ದಿರುವಂತ ಲೆಟರ್ ಬಿಡುಗಡೆ ಮಾಡಿದ್ದಾರೆ
ಏನ್ ತಪ್ಪಿದೆ ರೀ?
ವೈಟ್ನರ್ ಹಚ್ಚಾರ ಸರ್, ವೈಟ್ ಸರ್ ಸರ್ ಬರ್ದಾರ
ಎಸ್, ಬರ್ದಿದಾರಪ್ಪ.
ವೈಟ್ನರ್ ಅಕ್ಷರ ಅಂತ ಹೇಳಿ.
ನಾ ಅಲ್ರಿ, ಅಲ್ಲ ಒಂದ್ ನಿಮಿಷ ರೀ, ರೇ ಒಂದ್ ನಿಮಿಷ ರೀ.
ವೈಟ್ನರ್ ಹಚ್ಚಾರ ಸರ್ ಅಧಿಕಾರಿಗಳಲ್ಲಿ. ಯಾಕೆ ತಪ್ಪಾಗಿದ್ರೆ ಯಾಕೆ ವೈಟ್ನರ್ ಹಚ್ತಾರ
ಅವ್ರ ಖಾಸಗಿ ಪ್ರಾಪರ್ಟಿ ಅವ್ರು ಬರ್ದಿದ್ದಾರೆ. What is wrong in that? If you ask me as a as a ಒಂದ್ ನಿಮಿಷ ರೀ, ನಾನು ನಾನು ಕೇಳ್ತೇನೆ, ನಾ ಒಂದ್ ನಿಮಿಷ
ಅಲ್ಲ, ವೈಟ್ನರ್ ಯಾಕೆ ಹಚ್ಬೇಕು? sir, whitener ಯಾಕೆ ಹಚ್ಬೇಕಾಯ್ತು ಅಧಿಕಾರಿಗಳಲ್ಲಿ ಸರ್? ಸರ್, ಬರೆಯೋದು ತಪ್ಪಲ್ಲ ಸರ್, ವೈಟ್ ಈಗ ಸರ್ ತಪ್ಪಲ್ಲ ಬರೆಯೋದಲ್ಲ.
ಒಂದ ಒಂದೇ ಒಂದ್ ಸರ್ ಸರ್ ಆಯ್ತು ಹೇಳಿ
ಹೇಳಕ್ ಬಿಡ್ಲಿ ಸರ್, ಹೇಳ್ರಿ ಸರ್.
ಅಲ್ಲ, ಒಂದು let me complete.
ಒಂದು ನಿಮಿಷ.
ನೋಡಿ, ಮುಖ್ಯಮಂತ್ರಿಯವರ ಪತ್ನಿ ಆ ಥರ ಪತ್ರ ಬರೆದು ಈ ಥರ ನಮ್ಮ ಲ್ಯಾಂಡ್ ಕೊಡ್ರಿ ಅಂತ ಕೇಳಿದ್ರು ತಪ್ಪಲ್ಲ.
ಓಕೆ
ಅರೆ, ಅವ್ರ ಲ್ಯಾಂಡನ್ನು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ ಯಾರು? ಮುಡಾ. ನಮ್ಮ ಬೇರೆ ಅಲ್ಲಿ ಅಲ್ಲಿ ಸೈಟ್ ಮಾಡಿಬಿಟ್ಟಿದ್ದಾರೆ, ಆಲ್ರೆಡಿ ಸೈಟ್ ಮಾಡಿ ಹಂಚಿಕೆ ಆಗಿಬಿಟ್ಟಿದೆ. ಫಿಫ್ಟಿ ಪರ್ಸೆಂಟ್ ನಮಗೆ ಇಂಥ ಇದ್ರಲ್ಲಿ ಕೊಡಿ ಅಂತ ಬರ್ದಿದ್ರೆ ತಪ್ಪೇನಿದೆ?
ತಪ್ಪಲ್ಲ ಸರ್, ವೈಟ್ನರ್ ಹಚ್ಚಿದ ದಾಖಲಾತಿ ಬಿಡುಗಡೆ ಆಗಿದೆ.
ವೈಟ್ನರ್ ಹಚ್ಚಿದೀವಪ್ಪ, ಅಲ್ಲಿ ಏನಾರ ಟೈಪ್ ಟೈಪ್ ತಪ್ಪು ಹೊಡೆದಿರ್ಬೋದು ನೋಡಿ.
ಸರ್. ಅಲ್ಲ, ಅವಾಗೆಲ್ಲ ಸರ್, ನೀವಲ್ಲ ಸರ್.
ಅದನ್ನೆಲ್ಲ it is a challengeable, it is a ನೋಡಿ, ಒಂದ್ ಮಾತು ನಾ ಫೈನಲ್ ಹೇಳ್ತೇನೆ, ನೀವು ಎಷ್ಟೇ ಕೇಳಿದ್ರು ಕೂಡ it is a matter is challengeable in the court of law.
sir, value ಜಾಸ್ತಿ ಅವಾಗಿದ್ದ ಯಾಕ? ಹ್ಞೂ ಸರ್.
Sir, ಈಗ ರಾಜ್ಯಪಾಲರ ವಿರುದ್ಧ ಕಾನೂನು ಹೋರಾಟ ಏನು ಮಾಡ್ತಾರೆ?
ಕಾನೂನು ವಿರುದ್ಧ ಹೋರಾಟ ಏನ್ ಮಾಡ್ಬೋದು? ನಾಳೆ ನಾಳೆ
ಅಲ್ಲ, ರಾಜ್ಯಪಾಲರ ವಿರುದ್ಧ ರಾಜ್ಯಪಾಲರ ವಿರುದ್ಧ ಕಾನೂನು.
ನೋಡಿ, ರಾಜ್ಯಪಾಲರನ್ನ ವಾಪಸ್ಕೊಳ್ಳಿ ಅಂತೇಳಿ ಪತ್ರ ಬರೀಬೋದು ನಾವು ರಾಜ್ಯ ಸರ್ಕಾರದಿಂದ. ಕರ್ಸ್ಕೊಳ್ಳೋದು ಬಿಡೋದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು. ಯಾಕಂದ್ರೆ ಇದು ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ನೇಮಕಾತಿಯನ್ನ ರಾಷ್ಟ್ರಪತಿ ಮೂಲಕ ಮಾಡ್ತಾರೆ. ಇವೆಲ್ಲ ಇರ್ತದೆ, ಅಪಾದನೆಗಳು ಇವೆಲ್ಲ ಇದ್ದೇ ಇರ್ತದೆ.
ರಾಜಕೀಯ ಅಂದ್ರೆ
ಏನು ಆಮೇಲೆ ಇದೇನು ಹೊಸದಲ್ಲ. ಬಿ ಜೆ ಪಿ ಸರ್ಕಾರ, ಮೋದಿಯವ್ರ ಸರ್ಕಾರ ಬಂದ ಮೇಲೆ ಎಲ್ಲ ಕಡೆ ರಾಜ್ಯಪಾಲರನ್ನ ಮುಖ್ಯಮಂತ್ರಿಗಳನ್ನ ಕಂಟ್ರೋಲ್ ಮಾಡಕ್ಕೆ ಹೋಗ್ತಾರೆ. ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಾರೆ,
ಸರ್, ಯಡಿಯೂರಪ್ಪರ ಪ್ರಕರಣದಲ್ಲೂ ಅದೇ ಆಯ್ತು ಅನ್ನೋದು ವಾದ ಸರ್.
ಸರ್ ಸರ್ ಈಗ ಏನಾಗ್ತಾ ಇದೆ ಅಂದ್ರೆ
ಆಗ್ತದೆ. ಇವೆಲ್ಲ ಇವೆಲ್ಲ ಪೊಲಿಟಿಕಲ್ ಫೈಟ್ ಇದ್ದೇ ಇರುತ್ತೆ. I don't think any problem with the chief minister.
ಸಾಕು
ಇದ್ರ
ಸರ್, ಪಶ್ಚಿಮ ಬಂಗಾಳದ ಸರ್ ಈಗ ಪಶ್ಚಿಮ ಬಂಗಾಳ ರಾಹುಲ್ ಗಾಂಧಿ ಅವರು ಟೀಕೆ ಮಾಡಿದ್ದಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಏನ್ ಹೇಳ್ತಿದ್ದಾರೆ, ಮೊದಲು ನೀವು ಸಿಎಂ ಸಿದ್ದರಾಮಯ್ಯ ರಿಸೈನ್ ತಗೊಳ್ರಿ, ಆಮೇಲೆ ಪಶ್ಚಿಮ ಬಂಗಾಳ ಬಗ್ಗೆ
ಟಕ್ಕಪ್ಪರ್ ಕಾಂಗ್ರೆಸ್ನವ್ರು ಟಕ್ಕಪ್ಪರ್ ಕೊಡ ಸರ್.
ನೋಡಿ, ರಾಜಕೀಯವಾಗಿ ನೋಡಿ ನೋಡಿ ರಾಜಕೀಯವಾಗಿ ಯಾರು ಏನಾದ್ರು ಮಾಡ್ಕೊಳ್ಳಿ, ನಾನು ಕಾನೂನು ಪರ ಮಾತಾಡ್ತೇನೆ.
ಮಾತಾಡ್ರಿ ಅಂತ. ಅಂದ್ರೆ ಇದು ಸೆಂಟ್ರಲಿ ಲಿಂಕ್ ಆಗ್ತಾ ಇದೆ ಸರ್.
ರಾಜಕೀಯವಾಗಿ ನಾನು ಇಪ್ಪತ್ತೆಂಟು ಮಾತಾಡ್ತೇನೆ.
ಸರ್, ನೀವು ರಾಜಕಾರಣ ಸರ್,
ನಾನು ರಾಜಕೀಯ ಮಾತಾಡೋ ಅವಶ್ಯಕತೆ ಇಲ್ಲ, ರಾಜಕಾರಣ ಮಾತಾಡೋದು ಭಾಷಣ ಮಾಡ್ತೇನೆ.
ರಾಜಕಾರಣಿ ಸರ್ ನೀವು, ಅದಕ್ಕೆ ಕೇಳ್ತಾರೆ
ಇಲ್ಲಿ ನಾನು ಇಷ್ಟೇ ಹೇಳ್ತೇನೆ, ದಯವಿಟ್ಟು it's my request you, ಈ ಕೇಸ್ನಲ್ಲಿ court of law will take a decision.
ಸರ್. Sir, Okay, thank you, thank you.
ಯಾರು ಏನು ಮಾಡೋಕ್ಕಾಗಲ್ಲ. ನಾನು ನಾನು ಓದಿದ ನಾನು ಓದಿದ ಕಾನೂನು ಪ್ರಕಾರ ಮುಖ್ಯಮಂತ್ರಿಗಳಾಗಲಿ, ಅವರ ಧರ್ಮಪತ್ನಿ ಆಗಲಿ, ಅವರ ಸಂಬಂಧಿ ಅಳಿಯ ಆಗಲಿ, ಇದರಲ್ಲಿ ಯಾವುದೇ ಕಾನೂನಿನ ಸಮಸ್ಯೆ ಇಲ್ಲ. ಕಾನೂನಿನ ಬಾಹಿರ ಅವ್ರು ಏನು ಕೆಲಸ ಮಾಡಿಲ್ಲ ಅಂತ ನನ್ನ ಮಟ್ ನನ್ನ ಮಟ್ಟಿಗೆ ಗೊತ್ತಿದೆಯಪ್ಪ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.